ಹಳೆ ಆಲೂರಿನ ಮರಸುಹೊಸಳ್ಳಿ ಆಲೂರು ಬಿಕ್ಕೋಡು ರಸ್ತೆ ಬಳಿ ಇರುವ ಮೋಹನಾಚಾರ್ ಅವರ ಮನೆಯಲ್ಲಿ ಅನುಮಾನಾಸ್ಪದ ಸ್ಫೋಟದಿಂದ ದಂಪತಿ ತೀವ್ರವಾಗಿ ಗಾಯಗೊಂಡಿದ್ದು, ಅದೃಷ್ಟವಶಾತ್ ಇಬ್ಬರು ಪುಟ್ಟ ಮಕ್ಕಳು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಇಂದು ಘಟನಾ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ ಸಕಲೇಶಪುರ ಶಾಸಕ ಸಿಮೆಂಟ್ ಮಂಜೂರವರು ಶೀಘ್ರವಾಗಿ ಘಟನೆಯ ಕಾರಣದ ಕುರಿತು ವರದಿ ನೀಡುವಂತೆ ಪೊಲೀಸ್ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಈ ಸಂದರ್ಭದಲ್ಲಿ ಪೊಲೀಸ್ ಅಧಿಕಾರಿಗಳು, ಸ್ಥಳೀಯ ಮುಖಂಡರು ಹಾಗೂ ಗ್ರಾಮಸ್ಥರು ಜೊತೆಗಿದ್ದರು.
ರೋಡು ಅಂದರೆ ಆಲೂರು ಮತ್ತು ಬಿಕ್ಕೋಡ್ನ ರಸ್ತೆಯ ಎಡಬದಿಯಲ್ಲಿ ಮನೆ ಇದೆ. ನಿನ್ನೆ ರಾತ್ರಿ 8:24 ಸುಮಾರಿನಲ್ಲಿ ಶಬ್ದ ಬಂತು ಅಂತೇಳಿ ಇಡೀ ಅಕ್ಕಪಕ್ಕದರೆಲ್ಲ ಓಡ್ ಬಂದಿದ್ದಾರೆ. ಬಂದಂಥ ಸಂದರ್ಭದಲ್ಲಿ ಪಾಪ ಪಕ್ಕದ ಮನೆಯವರು ಕೂಡ ಇಮ್ಮಿಡಿಯೇಟ್ ಇನ್ಫಾರ್ಮೇಷನ್ ಮಾಡಿ ನಮ್ಮ ಆಂಬುಲೆನ್ಸ್ನ ಪ್ರದೀಪ್ ಮತ್ತು ಶ್ರೀನಿವಾಸ್ ಅಂತಕ್ಕಂಥವ್ರು ಊಟ ಮಾಡ್ತಿದ್ರು ಸಮೇತ ತುರ್ತಾಗಿ ಬಂದವ್ರನ್ನ ಆಂಬುಲೆನ್ಸ್ಗಾಗಿ ತಗೊಂಡು ಹೋಗಿದ್ದಾರೆ. ಇಲ್ಲಿ ವಿಚಾರ ಏನು ಅಂತೇಳಿದ್ರೆ, ಸುದರ್ಶನ್ ಅಂತಕ್ಕಂಥ ವ್ಯಕ್ತಿ ಅವರ ಪತ್ನಿಯಾದಂಥ ಕಾವ್ಯವರು ಆ ಸಂದರ್ಭದಲ್ಲಿ ಮನೇಲಿದ್ದಾರೆ. ಅವರ ಅಪ್ಪವರು ಕೂಡ ಮೋಹನಾಚಾರ್ ಅಂತೇಳಿ ಅವರು ಕೂಡ ಮನೇಲಿದ್ದಾರೆ, ಮಗು ಕೂಡ ಮನೇಲಿದೆ. ಇವರು ಅಡಿಗೆ ರೂಮಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ಇದು ಬ್ಲಾಸ್ಟ್ ಆಗಿದೆ ಅಂತ ಹೇಳ್ತಾರೆ. ಒಂದು ಟೀಮ್ಗೆ ಆಲ್ರೆಡಿ ಬಂದು ಇನ್ವೆಸ್ಟಿಗೇಷನ್ ನಡೆಸ್ತಾ ಇದೆ. ಇನ್ನೊಂದು ಒಂದು ಟೀಮ್ ಕೂಡ ಈಗ ಕರೆಸ್ತಾ ಇದ್ದಾರೆ. ಕರೆಸಿ ಯಾವುದರಿಂದ ಬ್ಲಾಸ್ಟ್ ಆಗಿದೆ ಏನು ಅಂತಕ್ಕಂಥದ್ದು ಇನ್ನೂ ಕೂಡ ಗೊತ್ತಾಗಬೇಕು. ಬಟ್ ಆದ್ರೆ ಒಂದಂತರೂ ನಾನು ಹೇಳಕ್ ಇಷ್ಟಪಡ್ತೀನಿ, ಇದು ಬ್ಲಾಸ್ಟ್ ಆಗಿರ್ತಕ್ಕಂಥ ಈ ಒಂದು ಇದನ್ನ ನೋಡಿದ್ರೆ ಈ ಮರದ ಮೇಲೆ ಹೋಗಿ ಶೀಟ್ ಕೂತಿದೆ. ನನ್ನ ಅಂದಾಜು 4 ಕಿಲೋಮೀಟರ್ ಸರೌಂಡಿಂಗ್ ಸೌಂಡ್ ಬಂದಿದೆ ಅಂತ ಹೇಳ್ಬಿಟ್ಟು ಇಲ್ಲಿರ್ತಕ್ಕಂಥ ಎಲ್ಲ ಸಾರ್ವಜನಿಕರು ಕೂಡ ಹೇಳ್ತಾ ಇದ್ದಾರೆ. ಬಟ್ ವ್ಯಾಪಾರ ಇರ್ಬೋದು, ವಹಿವಾಟು ಬೇರೆ ಬೇರೆ ರೀತಿಯಲ್ಲಿ ಯಾವುದೇ ಇದ್ರೂ ಕೂಡ ಸಾರ್ವಜನಿಕರಿಗೆ ತೊಂದರೆ ಆಗದೆ ಇರತಕ್ಕಂಥ ವಸ್ತುಗಳನ್ನ ಮನೇಲಿ ಇಟ್ಕೋಬೇಕು ಅಂತ ಹೇಳ್ತಕ್ಕಂಥ ನಮ್ಮ ಆಶಯ. ಈ ಮನೆ ಸಪ್ರೇಟ್ ಮನೆ ಇರೋದ್ರಿಂದ ಯಾವುದೇ ಬೇರೆ ರೀತಿ ಅವಘಡಗಳಾಗಿಲ್ಲ. ಈಗ ಗಂಡ ಹೆಂಡತಿ ಇಬ್ಬರು ಕೂಡ ತುಂಬಾ ಸೀರಿಯಸ್ ಇದ್ದಾರೆ. ಅವ್ರು ನೋಡೋಕ್ಕೆ ಆಗದೆ ಇರತಕ್ಕಂಥ ಪರಿಸ್ಥಿತಿ ಆಗಿದೆ. ಕಾಲಂತೂ ತುಂಬಾ ಡ್ಯಾಮೇಜ್ ಆಗೋಗಿದೆ, ಮುಖ ಡ್ಯಾಮೇಜ್ ಆಗಿದೆ. ಬಟ್ ಅದೃಷ್ಟವಶಾತ್ ಆ ಮಗುಗೇನೂ ಆಗಿಲ್ಲ. ಇದೇ ನಮ್ಮ ದೇವ್ರ ದಯೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಷ್ಟೊಂದು ದೊಡ್ಡ ಇಂಜೂರಿ ಆಗ್ತಕ್ಕಂಥ ಯಾವುದೋ ಕೆಮಿಕಲ್ಲು ಇನ್ನೊಂದು ಮನೇಲಿ ಇದ್ದಂಥ ಸಂದರ್ಭದಲ್ಲಿ ಅಕ್ಕಪಕ್ಕದಲ್ಲಿ ಏನಾದ್ರು ಇದ್ದಿದ್ರೆ ನನ್ನ ಅಂದಾಜು 10-15 ಮನೆಗಳಿಗೆ ಡ್ಯಾಮೇಜ್ ಆಗೋದು. ಅದೃಷ್ಟವಶಾತ್ ಆ ರೀತಿ ಏನೂ ಕೂಡ ಆಗಿಲ್ಲ. ನಾನು ಸಾರ್ವಜನಿಕರಲ್ಲಿ ಮನವಿ ಮಾಡೋದು ಇಷ್ಟೇ, ಬೇರೆ ಬೇರೆ ಅವರ ವ್ಯಾಪಾರಕ್ಕೆ ಸಂಬಂಧಪಟ್ಟಂಥ ಕೆಲವೊಂದು ವಸ್ತುಗಳು ಆ ರೀತಿ ಸಂದರ್ಭದಲ್ಲಿ ಮನೇಲಿ ಇದ್ದಂಥ ಸಂದರ್ಭದಲ್ಲಿ ನಾವು ತುಂಬ ಎಚ್ಚರಿಕೆಯನ್ನು ವಹಿಸಬೇಕು. ನಮ್ಮ ವ್ಯಾಪಾರ ಸ್ಥಳ ಯಾವ ರೀತಿ ಇರಬೇಕು ಅಂದರೆ ಸಾರ್ವಜನಿಕರಿಗೆ ಏನೂ ಕೂಡ ತೊಂದರೆ ಆಗದೆ ಇರತಕ್ಕಂಥ ಜಾಗದಲ್ಲಿ ನಮ್ಮ ವ್ಯಾಪಾರ ವಹಿವಾಟುಗಳನ್ನ ಮಾಡ್ಕೊಂಡು ಆ ರೀತಿ ಯಾವ್ದಾದ್ರು ಕೆಮಿಕಲ್ಗಳಿದ್ರೆ ದಯವಿಟ್ಟು ಮನೇಲಿ ಪೆಟ್ರೋಲ್ ಇರ್ಬೋದು, ಡೀಸೆಲ್ ಇರ್ಬೋದು, ಬೇರೆ ಬೇರೆ ಕೆಮಿಕಲ್ಗಳನ್ನ ಮನೇಲಿ ಶೇಖರಣೆ ಮಾಡೋದು ತಪ್ಪು. ದಯವಿಟ್ಟು ಅದಕ್ಕೆ ಆಸ್ಪದವನ್ನು ಕೊಡಬೇಡಿ. ಯಾಕೆಂದರೆ ನಮ್ಮಿಂದ ಕುಟುಂಬಕ್ಕೆ, ಮಕ್ಕಳುಗಳಿಗೆ, ಅಕ್ಕಪಕ್ಕದ ಮನೆಯವರಿಗೆ ತೊಂದರೆ ಆಗಬಾರ್ದು ಅಂತಕ್ಕಂಥದ್ದು ನಮ್ಮ ಆಶಯ.